ಯಾವುದೇ ಸಮುದಾಯದವರಾಗಿರ್ಲಿ, ಯಾವ ವ್ಯಕ್ತಿ ಆಗಿರ್ಲಿ, ಕೂಲಿ ಮಾಡೋನ್ ಮೇಲೆ ದಬ್ಬಾಳಿಕೆ ಮಾಡ್ತೀರಿ, ಸಾಮಾನ್ಯ ಪ್ರಜೆಗಳ ಮೇಲೆ ದಬ್ಬಾಳಿಕೆ ಮಾಡ್ತೀರಿ. ಯಾವ ಸಮುದಾಯದ ಮುಖಂಡರಿಗೆ ಏನೇ ತಪ್ಪು ಮಾಡಿದ್ರೆ ಇಂಥ ಸಮಾಜ ವಿರೋಧಿ ಕೆಲಸ, ಇಂಥ ಸಮಾಜ ವಿರೋಧಿ ಹೇಳಿಕೆ ಕೊಟ್ಟಂತ ವಿರುದ್ಧ ಕಾನೂನಾತ್ಮಕವಾಗಿ ಯಾಕೆ ನೀವು ಕ್ರಮ ತಗೊಳಕ್ ನಿಮಗೆ ತಾಕತ್ತಿಲ್ವಾ? ನಿಮಗೆ ದಮ್ಮಿಲ್ವಾ? ಇಂಥ ಹೇಳಿಕೆಗಳನ್ನ ಯಾರು ಕೊಡ್ತಾರೆ ಮುಂದಿನ ದಿನಗಳಲ್ಲಿ? ಅದು ಯಾವುದೇ ಸಮುದಾಯ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರ್ಬೋದು, ವೈಯಕ್ತಿಕವಾಗಿ ಆಗಲಿ ಸಮಾಜಕ್ಕೆ ಬೆಂಕಿ ಹಚ್ಚುವಂಥ ಕೆಲಸ ಯಾವ ವ್ಯಕ್ತಿ ಮಾಡ್ತಾರೋ ಅವ್ರ ವಿರುದ್ಧ ಕಾನೂನಾತ್ಮಕ ಕ್ರಮ ಕೈಗೊಂಡು ಅವ್ರನ್ನ ಗಡಿಪಾರು ಮಾಡಿ. ಇವ್ರು ಕೊಡೋವಂಥ ಹೇಳಿಕೆಗಳನ್ನ ಆದಷ್ಟು ಒಂದು ಕಿವಿಲಿ ಕೇಳಿ ಒಂದು ಕಿವಿಲಿ ಬಿಡಿ. ಯಾಕಂದ್ರೆ ಇವರು ಸಮಾಜ ವಿರೋಧಿ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜಕ್ಕೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಕೆಲಸಗಳು ಮಾಡಬಾರ್ದು. ಇವರು ನಿಜವಾಗ್ಲೂ ಪ್ರಾಮಾಣಿಕತೆ ಇದ್ರೆ, ಈ ದೇಶದ ಮತದಾರ ಪ್ರಭುಗಳ ಹೃದಯವನ್ನ ಕದ್ದಂತ ವೀರಶೂರರು ಇವರು ಆಗಿದ್ರೆ ಕಠಿಣವಾದಂಥ ಕಾನೂನನ್ನ ತರಲಿ. ಕಾನೂನು ಯಾರಿಗೂ ದೊಡ್ಡದಲ್ಲ. ಆದ್ರೆ ಈ ತರ ಹೇಳಿಕೆ ಕೊಟ್ಟು ಸಮಾಜಗಳ ನಡುವೆ ಬೆಂಕಿ ಹಚ್ಚುವಂತ ಹೀನಾಯ ಕೃತ್ಯ ಎಸಗ್ತಾ ಇದಾರಲ್ಲ, ಇವತ್ತಿಂದ ಯಾವ ರಾಜಕೀಯ JDS ಅವರಾಗ್ಲಿ, ಕಾಂಗ್ರೆಸ್ ಅವರಾಗ್ಲಿ, BJP ಅವರಾಗ್ಲಿ, ಈ ದೇಶದ ಮತದಾರರನ್ನ ಕೆರಳುವಂತ ಸಂದೇಶಗಳನ್ನ ರವಾನೆ ಮಾಡುವಂತ ರಾಜಕಾರಣಿಗಳನ್ನ ಕೂಡಲೇ ಎಡಮುರಿ ಕಟ್ಟಿ ಅವ್ರ ಮೇಲೆ ಕಾನೂನಾತ್ಮಕ ಕ್ರಮ ಕೊಂಡು ಅವ್ರು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆಗೆ.